ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು Meghana. ಆ್ಯಕ್ಚುಲಿ ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡಿ ತುಂಬ ದಿನ ಆಗಿತ್ತು. Because ನಾನು ನನ್ನ ವರ್ಕಲ್ಲಿ ಸ್ವಲ್ಪ ನನ್ನ ಕಾಲೇಜು ಈ ಥರ ಅಂದ್ಕೊಂಡು ಬ್ಯುಸಿಯಾಗಿದ್ದೆ. ಸೊ ಸೊ ಯೂಟ್ಯೂಬ್ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಬಿಡು, ಆಮೇಲೆ ಫ್ರೀ ಆದಮೇಲೆ ಎಕ್ಸಾಮ್ ಮುಗಿದ್ಮೇಲೆ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಇವಾಗ ಮಾಡಲೇಬೇಕು ಅನ್ನಿಸ್ತು. ಕಾರಣ ಎಲ್ರಿಗೂ ಗೊತ್ತಿದೆ. ಈಗ ಆಲ್ರೆಡಿ ಒಂದು ಫೋರ್ ಫೈವ್ ಡೇಸಿಂದ ತುಂಬ ಚರ್ಚೆಯಲ್ಲಿರೋದು ಸೌಜನ್ಯ ವಿಚಾರ. ದೂತ ಸಮೀರ್ ಎಮ್ ಡಿ ಅವರು ಏನಿದ್ದಾರೆ, ಸೌಜನ್ಯ ಕೇಸ್ ಬಗ್ಗೆ ಕಂಪ್ಲೀಟು ಡೀಟೇಲ್ಸ್ನ, ಕಂಪ್ಲೀಟ್ ವಿವರಣೆನ ನಮಗೆ ನೀಡಿದ್ದಾರೆ ಸ್ನೇಹಿತರೆ. ಆದರೆ ಅವರಷ್ಟು ಇನ್ಫಾರ್ಮೇಷನ್ ನೀಡಿ ಅಷ್ಟು ಜನಕ್ಕೆ ತುಂಬ ಸುಲಭವಾಗಿ ಅರ್ಥ ಆಗೋ ರೀತಿ ಏನೋ ತಿಳಿಸ್ಬಿಟ್ರು. ಆದರೆ ಇನ್ಮೇಲೆ ಅವರು ಅವ್ರ ಮೇಲೆ ಎಷ್ಟು ಜವಾಬ್ದಾರಿ ತಗೋಬೇಕು, ಅವ್ರ ಇನ್ಮೇಲೆ ಎಷ್ಟು ಕೇರ್ಫುಲ್ಲಾಗಿರಬೇಕು ಅನ್ನೋದೇ ಇಲ್ಲಿ ತುಂಬ ಮ್ಯಾಟರ್ ಆಗುತ್ತೆ ಅನಿಸುತ್ತೆ. Because ಅವ್ರ ವಿರುದ್ಧ ಅಂದರೆ ಅವ್ರು ಏನು ಮೆನ್ಷನ್ ಮಾಡಿದ್ದಾರೆ ಗೌಡ್ರ ಫ್ಯಾಮಿಲಿ ಅಂತ, ಅವ್ರ ವಿರುದ್ಧ ಯಾರ್ಯಾರು ಆಪೋಸ್ ಆಗಿದ್ರು ಅಂಥವ್ರಿಗೆಲ್ಲ ಆಲ್ರೆಡಿ ಅವರು ಒಂದಲ್ಲ ಒಂದು ವಿಚಾರದಲ್ಲಿ ತೊಂದರೆ ಮಾಡಿ ತಮಗೆ ಅನುಕೂಲ ಆಗೋ ರೀತಿ ಏನೋ ಮಾಡಿಕೊಂಡ್ರು. ಆದರೆ ಇಷ್ಟು ಪಬ್ಲಿಕ್ ಮುಂದೆ ಈ ಥರ ಹೇಳಿರೋರಿಗೆ ಬಟ್ ಅವ್ರಿಗೆ ಯಾವಾಗ ಏನಾಗುತ್ತೋ ಅನ್ನೋದಂತೂ ನಿಜವಾಗ್ಲೂ ಅವರು ವೀಡಿಯೋ ನೋಡಿದ್ಮೇಲೆ ಇನ್ನೂ ಭಯ ಆಗ್ತಿದೆ. ಬಟ್ ಅವರು ಆದಷ್ಟು ಕೇರ್ಫುಲ್ಲಾಗಿರಬೇಕು. ಆದರೆ ಸ್ನೇಹಿತರೆ, ಒಂದು ಅರ್ಥ ಆಗ್ತಿಲ್ಲ, ಯಾಕೆ ಇಲ್ಲಿ ಜಾತಿ ಧರ್ಮನ ಮಧ್ಯೆ ತರ್ತಿದ್ದಾರೆ ಅಂತ. ಈಗ ಸೌಜನ್ಯ ಆದರೂ ಹೆಣ್ಣೆ ಅಥವಾ ಬೇರೆ ಒಬ್ಬ ಮುಸ್ಲಿಂ ಯುವತಿ ಆದರೂ ಹೆಣ್ಣೆ ಅಲ್ರಿ. ಒಂದು ತಪ್ಪಾಗಿರೋದ್ರ ಬಗ್ಗೆ ಯಾರು ವಾಯ್ಸ್ ರೈಸ್ ಮಾಡಿದ್ರೆ ಏನು ತೊಂದರೆ ಹೇಳಿ? ಹಾಂ, ಇದ್ರಲ್ಲೂ ಜಾತಿ ಧರ್ಮ ನೋಡ್ತೀರಾ, ಇದ್ರಲ್ಲೂ ಒಂದು ತಪ್ಪನ್ನ ಹುಡುಕ್ತೀರಾ ಅಂದರೆ ನಿಮ್ಮ ಮನಸ್ಥಿತಿ ಆಗಿರ್ಬೋದು, ಆಲೋಚನೆ ಶಕ್ತಿ ಆಗಿರ್ಬೋದು, ಏನಾಗಿರ್ಬೋದು, ನಿಜವಾಗ್ಲೂ ಭಕ್ತಿ ಅನ್ನೋದು ಮನಸ್ಸಲ್ಲಿರಬೇಕು. ಅಥವಾ ನಾವು ಹಿಂದೂ ಅನ್ನೋದು ನಮ್ಮ ಮನಸ್ಸಲ್ಲಿರಬೇಕು. ಅದನ್ನು ನಾವು ತೋರಿಸ್ಕೊಂಡು ಅದನ್ನೂ ಒಂದು ಅತ್ಯಾಚಾರ ಆಗಿದೆ, ರೇಪ್ ಆಗಿದೆ, ಮರ್ಡರ್ ಆಗಿದೆ, ಇಂಥ ವಿಚಾರದಲ್ಲೂ ಜಾತಿ ಅನ್ನೋದನ್ನ ಮುಂದೆ ತಂದು, ಧರ್ಮ ಅನ್ನೋದನ್ನ ಮುಂದೆ ತಂದು ನೀವು ಮಾತಾಡೋಕ್ಕೆ ಹೋಗ್ತೀರಾ ಅಂದರೆ ನಿಮ್ಮ ಮನಸ್ಥಿತಿ ನಿಜವಾಗ್ಲೂ ಏನಾಗಿದೆ? ಅಲ್ಲಿ ಆಗಿರೋದು ಒಂದು ಹೆಣ್ಣಿಗೆ ಅನ್ಯಾಯ ಅಲ್ವಾ? ಹಾಂ, ಅದ್ರ ವಿರುದ್ಧ ವಾಯ್ಸ್ ರೈಸ್ ಮಾಡಬೇಕು. ನೋಡು, ಎರಡು ಎರಡು ಸಾವಿರದ ಹನ್ನೆರಡರಲ್ಲಿ ಆ ಇಶ್ಯೂ ಆಗತ್ತೆ. ಇಶ್ಯೂ ಆಗಿ ಇಷ್ಟು ವರ್ಷ ಆದರೂ ಪಾಪ ಏನೂ ಮಾಡದ, ಏನೇ ಏನು ತಪ್ಪು ಮಾಡಿದಂತಹ ಅವ್ರ ಸಂತೋಷ್ ಅವರಿಗೆ ಸುಮ್ಮನೆ ಅಷ್ಟು ವರ್ಷಗಳ ಕಾಲ ಜೈಲಿಗೆ ಹಾಕಿದ್ರು. ಹಾಂ, ಹಾಗಾದ್ರೆ ಯಾರೋ ಮಾಡೋ ತಪ್ಪಿಗೆ ಇದ್ದಂಥವನು ಇಲ್ದವನ ಮೇಲೆ ಏನು ಬೇಕಾದರೂ ಮಾಡಬಹುದಾ? ಹ್ಞೂ, ನಾವು ಕಾನೂನು ನಂಬ್ಕೊಂಡು ನಮಗೊಂದು ನ್ಯಾಯ ಸಿಗತ್ತೆ ಅಂತ ನಾವು ಫೈಟ್ ಮಾಡೋಕ್ಕೆ ಹೋದರೆ ಇದೇನಾ ನಮಗೆ ಸಿಗೋದು ನ್ಯಾಯ? ಹಾಂ, ನಾವು ಬರೀ ಇಲ್ಲಿ ಸೌಜನ್ಯ ಕೇಸ್ ಅಂತ ಅಷ್ಟೇ ನೋಡಲ್ಲ ಸ್ನೇಹಿತರೆ, ಎಷ್ಟೋ ವಿಚಾರಗಳು ಇದೇ ಥರ ಹೆಣ್ಮಕ್ಳ ವಿಚಾರದಲ್ಲ ಇಂಥದ್ದು ಹಲವಾರು ಕೇಸ್ಗಳು ಇನ್ನೂ ನಡೀತಿದ್ದಾವೆ, ಆಗ್ತಾನೆ ಇದ್ದಾವೆ. ಆದರೆ ಎಷ್ಟರ ಮಟ್ಟಿಗೆ ನಮ್ಮ ಕಾನೂನಿಂದ ನಮಗೆ ನ್ಯಾಯ ಸಿಗ್ತಾ ಇದೆ ಹೇಳಿ? ಈಗಲೂ ಕೂಡ ನಾವು ಪ್ರೆಸೆಂಟಲ್ಲಿ ನೋಡಿದ್ರೆ ಏನು ತಪ್ಪು ಮಾಡಿರೋರ್ಗಿಂತ ತಪ್ಪು ಮಾಡದೇ ಇರೋರೇ ಜೈಲು ಶಿಕ್ಷೆ ಅನುಭವಿಸ್ತಿರೋದು ಜಾಸ್ತಿ ಅನ್ನೋದು ನಮ್ಮ ಮೇಲ್ನೋಟಕ್ಕೆ ಆಲ್ರೆಡಿ ಗೊತ್ತಿದೆ, ಆಯಿತಾ? ಇದೇ ಥರ ಎಷ್ಟೋ ಹೆಣ್ಮಕ್ಳನ್ನ ರೇಪ್ ಮಾಡಿ, ಮರ್ಡ್ರ್ ಮಾಡಿ, ತಮಗೆ ಹೆಂಗೆ ಬೇಕೋ ಹಂಗೆ ಯೂಸ್ ಮಾಡಿಕೊಂಡು ಅವ್ರ ಜೀವನನ ನರ್ಕ ಮಾಡಿ, ಅದನ್ನ ಇನ್ಯಾರ್ದೋ ತಲೆ ಕಟ್ಟಿ ಏನೇನೋ ಮಾಡೋಕ್ಕೆ ಹೊರಡ್ತಾರೆ. ಅಂದರೆ ಎಲ್ಲಿದೆ ನಮ್ಮ ಸಮಾಜ, ಯಾವ ಕಡೆ ಬದಲಾಗ್ತಿದೆ? ಹಾಂ, ಹೆಣ್ಮಕ್ಳಿಗೆ ಎಲ್ಲಿ ರಕ್ಷಣೆ ಸಿಗ್ತಿದೆ? ಹೋಗಲಿ, ಆ ತಪ್ಪಾಗಿದೆ, ತಪ್ಪು ತಪ್ಪಾಗಿದೆಯಲ್ಲ, ಆ ತಪ್ಪಿಗೆ ನ್ಯಾಯ ಸಿಗ್ತಿದ್ಯಾ ಕರೆಕ್ಟಾಗಿ? ಹ್ಞೂ ಸಿಗಲ್ಲ. ನಮ್ಮ ಸಮಾಜ ಯಾವುದೇ ಕಾರಣಕ್ಕೂ ಬದಲಾಗಲ್ಲ, ಬದಲಾಗಕ್ಕೆ ಜನನೂ ಬಿಡಲ್ಲ ಅನ್ಸುತ್ತೆ. ಯಾಕಂದರೆ ನಮ್ಮಲ್ಲಿ ಎಲ್ಲಿವರೆಗೂ ಒಂದು ವಿಚಾರದ ಬಗ್ಗೆ ಅಂಧತ್ವ ತುಂಬಿರುತ್ತೋ ಅಲ್ಲಿವರೆಗೂ ನಾವು ನ್ಯಾಯದ ಪರವಾಗಿ ಹೋರಾಡೋಕ್ಕಾಗಲ್ಲ. ನಿಜವಾಗ್ಲೂ ಅವ್ರು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಅರ್ಥ ಮಾಡಿಸಿದ್ದಾರೆ. ಈ ಹಿಂದೆ ಆಲ್ರೆಡಿ ಯಾರು ಮಹೇಶ್ ತಿಮ್ಮರೋಡಿ ಅವರು ಆಗಿರ್ಬೋದು, ಗಿರೀಶ್ ಸರ್ ಆಗಿರ್ಬೋದು, ಕಂಪ್ಲೀಟಾಗಿ ವಿಚಾರದ ಬಗ್ಗೆ ಹೋರಾಟ ಮಾಡಿದ್ದಾರೆ. ಅದು ನಾವುಗಳು ಕೂಡ ನೋಡಿದ್ದೀವಿ. ಅದಾದಮೇಲೆ ಇನ್ನೂ ಅಂದರೆ ಸವಿಸ್ತಾರವಾಗಿ ಒಂದು ವಿಡಿಯೋಗ್ರಾಫಿಕ್ ಮೂಲಕ ಜನರಿಗೆ ತುಂಬ ಈಸಿಯಾಗಿ ಅರ್ಥ ಮಾಡಿಸುವಂತಹ ಕೆಲಸದಲ್ಲಿ ಅವ್ರು ತೊಡ್ಕೊಂಡಿದ್ದಾರೆ. ಬಟ್ ಅವರ ಜೀವಕ್ಕೆ ಎಷ್ಟು ಮಟ್ಟಿಗೆ ಇನ್ನು ಸೇಫ್ಟಿ ಇದೆ ಅನ್ನೋದು ಅದನ್ನು ಊಹೆನೂ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಆ ಫ್ಯಾಮಿಲಿ ವಿರುದ್ಧ ಯಾರ್ಯಾರು ಆಲ್ರೆಡಿ ಮುಗಿ ಬಿದ್ದಿದ್ರು, ತಿರುಗಿ ಬಿದ್ದಿದ್ರು, ಅವ್ರಿಗೆಲ್ಲ ಏನೇನಾಗಿದೆ ಅನ್ನೋದು ಈ ಥರ ತುಂಬ ವಿಚಾರಗಳಾಗಿರಬಹುದು. ಆದರೆ ನಮ್ಮ ಮೇಲ್ನೋಟಕ್ಕೆ ಒಂದು ಮೂರರಿಂದ ನಾಲ್ಕು ಕೇಸ್ಗಳು ಆಲ್ರೆಡಿ ಪಬ್ಲಿಕಲ್ಲಿ ಗೊತ್ತಾಗಿದೆ. ಸೊ ಅಷ್ಟೆಲ್ಲ ಆದವ್ರಿಗೆ ಇವ್ರ ವಿಚಾರ ಒಂದು ದೊಡ್ಡ ಸಮಸ್ಯೆನೇ ಅಲ್ಲ ಅನಿಸುತ್ತೆ. ಬಟ್ ಒಂದೊಂದರೂ ಅರ್ಥ ಆಯಿತು, ಈ ಸಮಾಜದಲ್ಲಿ ಬಡವರಾಗಲಿ, ಏನೂ ಇಲ್ದಿರೋ ವ್ಯಕ್ತಿಯಂತರೂ ಆಗಲಿ ಬದುಕೋದು ತುಂಬ ಅಂದರೆ ತುಂಬ ಕಷ್ಟ ಇದೆ. ಮನುಷ್ಯಂಗೆ ದುಡ್ಡು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಆ ದುಡ್ಡಿದ್ದವನು, ಇನ್ಫ್ಲೂಯೆನ್ಸ್ ಇದ್ದವನು, ಒಂದು ಹೆಸರು ಮಾಡಿದವನು ಜೀವನದಲ್ಲಿ ಏನು ಬೇಕಾದರೂ ಮಾಡಿಬಿಡ್ತಾನೆ. ಅವ್ನು ಕೊಲೆ ಮಾಡಿದ್ರು ಕೇಳೋರು ಯಾರು ಇರಲ್ಲ. ಇನ್ ಕೇಸ್ ಆ ಕೊಲೆ ಆಯಿತು ಅಂದರೆ ಇನ್ಯಾವುದೋ ಒಬ್ಬ ಬಡಪಾಪಿಗೆ ದುಡ್ಡು ಕೊಟ್ಟು ಅಥವಾ ಶೋಷಣೆ ಮಾಡಿನೋ ಏನೋ ಮಾಡಿ ತಪ್ಪು ಒಪ್ಕೊಳ್ಳೋ ಥರ ಮಾಡಿಬಿಟ್ಟು ಅವ್ರನ್ನ ಜೈಲಿಗೆ ತಳ್ಳಿಸಿ ಇದ್ದಂಥವನು ತಪ್ಪಿಸ್ಕೊಳ್ಳೋಂತಹ ಪರಿಸ್ಥಿತಿನ ನಾವಿವತ್ತು ಬದುಕ್ತಾ ಇದ್ದೀವಿ ಅಂದರೆ ಇದೆಲ್ಲ ವಿಪರ್ಯಾಸ. ಅದರಲ್ಲೂ ಒಂದು ಅಷ್ಟೆಲ್ಲ ಎವಿಡೆನ್ಸ್ ಇದ್ದು ಅಷ್ಟೆಲ್ಲ ಡೆಸ್ಟ್ರಾಯ್ ಮಾಡಿರೋದು ಗೊತ್ತಿದ್ದು ಇವಾಗ ಮೇಲ್ನೋಟಕ್ಕೆ ಅಷ್ಟೂ ಸಾಕ್ಷಿಗಳಿದ್ರು ಯಾಕೆ ಸರಿಗೆ ವಿಚಾರಣೆ ಆಗ್ತಿಲ್ಲ? ಹಾಂ, ಯಾಕೆ ಅಪರಾಧಿಗೆ ಶಿಕ್ಷೆ ಆಗ್ತಾ ಇಲ್ಲ? ಹಾಗಾದರೆ ಇದು ನಮ್ಮ ಸಮಾಜ ಇರೋದು ಬರೀ ಇದ್ದಂಥವ್ರಿಗೆ ಮಾತ್ರನಾ? ಬಟ್ ನಾವು ಸಮಾಜದಲ್ಲಿ ಹೆಂಗೆ ಬದುಕಬೇಕು ಅನ್ನೋದೇ ಅರ್ಥ ಆಗ್ತಿಲ್ಲ. ಈ ಸೌಜನ್ಯ ಅಂತಲ್ಲ, ಈ ಥರ ಎಷ್ಟೋ ಹೆಣ್ಮಕ್ಳು ಜೀವನ ಹಾಳಾಗಿರೋದ ಆಗಿದೆ ಆಯಿತಾ. ಆದರೆ ಎಷ್ಟೋ ಕೇಸ್ಗಳಲ್ಲಿ ನ್ಯಾಯನೇ ಸಿಕ್ಕಿರಲ್ಲ, ಸಿಗೋಕ್ಕೆ ದುಡ್ಡಿರುವಂತಹ ವ್ಯಕ್ತಿ ಬಿಡೋದು ಇಲ್ಲ. ಏನೋ ನಾವು ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲರೂ ಕೂಡ ಸಮೀರ್ ಸರಿಗೆ ಅವರೇನು ಅಷ್ಟೆಲ್ಲ ಒಂದು ಒಂಚೂರು ಅಂಜದೆ ಧ ಧೃತಿಗೆಡದೆ ಜನರಿಗೆ ವಿಷಯ ಮುಟ್ಟುವಂತಹ ಕೆಲಸ ಮಾಡಿದ್ದಾರೆ. ಬಟ್ ಒಂದಂತೂ ನಿಜ, ಇನ್ ಕೇಸ್ ಅವ್ರಿಗೆ ಏನಾದರೂ ಆಯಿತು ಅಂದರೆ ಅದಕ್ಕೆ ಕಾರಣಕರ್ತರೆ ಅವರಾಗಿರ್ತಾರೆ. Because ಅವರು ಯಾರಿಗೆ ಏನು ಮಾಡೋಕ್ಕೂ ಹೆದರಲ್ಲ. ಯಾಕಂದರೆ ಒಳ್ಳೆ ಹೆಸರಿದೆ, ದುಡ್ಡಿದೆ, ಏನು ಬೇಕಾದರೂ ಮಾಡ್ತಾರೆ. ಅವರಿಗೆ ಕೇಳೋಕ್ಕೂ ಯಾರು ಬರಲ್ಲ. ಕೇಳಿದ್ರು ಕೇಸ್ ಅಂತೂ ಮುಚ್ಚೋಗತ್ತೆ. ಆಲ್ರೆಡಿ ನಾವು ನೋಡಿದ್ದೀವಿ, ಯಮುನಾ ಕೇಸ್ ಆಗಿರ್ಬೋದು ಅಥವಾ ನಾರಾಯಣ್ ಅವರು ಕೇಸ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ವಿಚಾರಗಳನ್ನಷ್ಟು ಅವರು ಆಲ್ರೆಡಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಸಮೀರ್ ಸರ್, ಆದಷ್ಟು ನೀವು ನಿಮ್ಮ ಕೇರ್ಫುಲ್ಲಲ್ಲಿ ನೀವಿರಿ, ಒಬ್ಬೊಬ್ಬರೇ ಎಲ್ಲೂ ಜಾಸ್ತಿ ಓಡಾಡ್ಲಿಕ್ಕೆ ಹೋಗಬೇಡಿ. ನಾವು ಕೇಳ್ಕೊಳ್ಳೋದಿಷ್ಟೇ, ಸೌಜನ್ಯ ಜೊತೆಗೆ ಸೌಜನ್ಯ ರೀತಿ ಆಗಿರುವಂತಹ ಎಷ್ಟೋ ವಿಚಾರಗಳಿದ್ದಾವೆ, ಎಷ್ಟೋ ಅತ್ಯಾಚಾರಗಳಿದ್ದಾವೆ, ಅದೆಲ್ಲ ಹೊರಗೆ ಬರಬೇಕು ಅಂತ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು ಅಂತ ನಾವು ಅನ್ಕೋತೀವಿ. ಬಟ್ ನ್ಯಾಯ ಸಿಗಲ್ಲ. ನಮ್ಮ ಕಾನೂನು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದೆ. ಸಾಕ್ಷಿ ಅನ್ನೋ ಹೆಸರಲ್ಲಿ ಎಲ್ರೂ ಎಷ್ಟು ಹೇಳಿದ್ರು ಕಡಿಮೆ. Thank you.